ನಮಸ್ಕಾರ, PB news PEOPLE'S VOICE ಚಾನಲ್ಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಮದ್ದೂರು ಗ್ರಾಮದ ಸವಿತಾ ಸಮಾಜದ ಜನರು ಸತ್ತ ಹೆಣವನ್ನು ಹೂಳಲು ಸುವರ್ಣಾವತಿ ನದಿಯನ್ನು ದಾಟಿ ಹೋಗುವ ಅನಿವಾರ್ಯತೆ ಇದ್ದು, ಇಲ್ಲಿಗೆ ಸೇತುವೆ ನಿರ್ಮಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಗ್ರಾಮದ ಸುವರ್ಣಾವತಿ ನದಿಯಾಚೆ ಇವರ ಸ್ಮಶಾನವಿದೆ. ಇಲ್ಲಿಗೆ ಹೆಣವನ್ನು ಹೂಳಲು ನೀರು ಹೆಚ್ಚಿದ್ದರೆ ದಡದ ಆಚೆ ಹೋಗಲು ಆಗದ ಪರಿಸ್ಥಿತಿ ಇದೆ. ಸೋಮವಾರ ಗ್ರಾಮದ ಮಹದೇವ ಶೆಟ್ಟಿ ಎಂಬುವರು ನಿಧನ ಹೊಂದಿದ್ದಾರೆ. ಹೊಳೆಯ ದಡದಲ್ಲಿ 1.5 ಎಕರೆ ಜಾಗದಲ್ಲಿ ಇವರ ಸ್ಮಶಾನವಿದೆ. ಹೆಣವನ್ನು ಹರಿಯುತ್ತಿರುವ ನೀರಿನಲ್ಲೇ ತರುವ ಪರಿಸ್ಥಿತಿ ಇದೆ. ಅಲ್ಲದೆ ಇಲ್ಲಿ ಪರಿಶಿಷ್ಟರು ಸೇರಿದಂತೆ ಲಿಂಗಾಯತರು, ಸವಿತಾ ಸಮಾಜ, ಜಟ್ಟಿ ವಿಶ್ವಕರ್ಮ ಸೇರಿದಂತೆ ಹಲವು ಜನಾಂಗದ 200ಕ್ಕೂ ಹೆಚ್ಚು ಎಕರೆ ವ್ಯವಸಾಯದ ಭೂಮಿ ಇದೆ. ಆದರೆ ಇಲ್ಲಿಗೆ ಟ್ರ್ಯಾಕ್ಟರ್, ಎತ್ತಿನ ಗಾಡಿ ಸೇರಿದಂತೆ ಇತರೆ ಕೃಷಿ ಪರಿಕರಗಳನ್ನು ಸಾಗಿಸಲು ಸಾಧ್ಯವಾಗದ ಪರಿಸ್ಥಿತಿ ಇದೆ. ಕೂಡಲೇ ಸಂಬಂಧಪಟ್ಟ ಶಾಸಕರು, ಇಲಾಖೆಯ ಅಧಿಕಾರಿಗಳು ಇಲ್ಲಿಗೆ ಸೇತುವೆ ನಿರ್ಮಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಕಾಂಗ್ರೆಸ್ ಮುಖಂಡ ಮದ್ದೂರು ಪುರುಷೋತ್ತಮ್ ಹಾಗೂ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಮದ್ದೂರು ಗ್ರಾಮದ ಸ್ಮಶಾನದ ಸಮಸ್ಯೆ ನನ್ನ ಗಮನಕ್ಕೆ ಬಂದಿದೆ. ಅತಿ ಶೀಘ್ರದಲ್ಲಿ ಎಲ್ಲಾ ಸಮುದಾಯದವರಿಗೂ ಅನುಕೂಲ ಆಗುವಂತೆ ಸೇತುವೆ ನಿರ್ಮಾಣ ಮಾಡಲಾಗುವುದು ಎಂದು ಕಾರ್ಯಕ್ರಮವೊಂದರಲ್ಲಿ ಶಾಸಕ ಎಆರ್ ಕೃಷ್ಣಮೂರ್ತಿರವರು ತಿಳಿಸಿದ್ದು, ತಕ್ಷಣವೇ ಸೇತುವೆ ನಿರ್ಮಾಣ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ನನ್ನ ಹೆಸರು ಪುರುಷೋತ್ತಮ ಅಂತೇಳಿ. ಇದು ಚಾಮರಾಜನಗರ ಡಿಸ್ಟಿಕ್ಕು, ಯಳಂದೂರು ತಾಲೂಕು, ಮದ್ದೂರು ಗ್ರಾಮದಲ್ಲಿ ಇವತ್ತು ಮಹಾದೇವ್ ಶೆಟ್ಟಿ ಅಂತಂದ್ಬಿಟ್ಟು ಸವಿತಾ ಸಮಾಜದ ಮುಖಂಡರೊಬ್ಬರು ತೀರೋಗಿದ್ರು. ಇವತ್ತು ಅವ್ರನ್ನ ಬಾಡಿ ತಗೊಬರ್ಬೇಕಾದ್ರೆ ಇಲ್ಲಿ ಸುಮಾರು ವರ್ಷಗಳಿಂದ ಒಂದು ಸೇತುವೆ ಇಲ್ಲದೆ ತುಂಬ ತೊಂದರೆ ಆಗ್ತಾಯಿದೆ. ಆಮೇಲೆ ಈ ಭಾಗದಲ್ಲಿ ಒಂದು 60ರಿಂದ 100, 150 ಎಕರೆ ಜಮೀನವ್ರಿಗೆ ಹೋಗಿ ಬರೋದಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ದಯಮಾಡಿ ಕ್ಷೇತ್ರದ ಶಾಸಕರು, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಪರಿಶೀಲಿಸಿ ಇಲ್ಲೊಂದು ಸೇತುವೆ ಆಗಬೇಕು ಮತ್ತು ಇಲ್ಲಿ ತಿರುಗಾಡೋಕ್ಕೆ ಒಂದು ದಾರಿ ವ್ಯವಸ್ಥೆ ಆಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಇದೊಂದು ಮಾಡಿಕೊಡ್ಬೇಕು ಅಂತೇಳಿ ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ. ಮಾತಾಡಿ ಮತ್ತ.
ನಮ್ಮ ಸವಿತಾ ಸಮಾಜ ಜನಾಂಗದವರು ಮದ್ದೂರು ಗ್ರಾಮದಲ್ಲಿ ಸಮಾಧಿಗೆ ಅಂತಂದ್ಬಿಟ್ಟು 1.5 ಎಕರೆ ಜಮೀನನ್ನ ಬಿಟ್ಕೊಂಡಿದ್ದಾರೆ, ಈ ತೋಟನ. ಇಲ್ಲಿ ನಮ್ಮ ಜನಾಂಗದವ್ರು ಯಾರೇ ತಿರೋದ್ರು ನಮ್ಮ ಮದ್ದೂರು ಗ್ರಾಮದಲ್ಲಿ ಅವ್ರನ್ನ ತಂದು ಇಲ್ಲೇ ಅಂತ್ಯಕ್ರಿಯೆ ಮಾಡೋದು. ಇಲ್ಲಿ ಹೋದ ಬಾರಿ ಒಂದಿಬ್ಬರು ತೀರೋದಾಗ ಹೊಳೆ ಬಂದು ತುಂಬ ಸಮಸ್ಯೆ ಆಗಿ ಬೇರೆ ಕಡೆ ಅವ್ರನ್ನ ಅಂತ್ಯಕ್ರಿಯೆ ಮಾಡ್ತು. ಹಾಗಾಗಿ ಇಲ್ಲಿ ಬರೋದಕ್ಕೆ ತುಂಬ ಸಮಸ್ಯೆ ಇದೆ. ಹಾಗಾಗಿ ಇಲ್ಲಿ ಒಂದು ಸೇತುವೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ.
ಕ್ಷೇತ್ರದ MLA ಹೇಳಿ, ಸಂಬಂಧಪಟ್ಟ ಅಧಿಕಾರಿಗಳು.
ಸಂಬಂಧಪಟ್ಟಂಥ ಅಧಿಕಾರಿಗಳು ಹಾಗೂ ಜನಪ್ರಿಯ ಶಾಸಕರಾದಂಥ ನಮ್ಮ ಎ.ಆರ್. ಕೃಷ್ಣಮೂರ್ತಿ ಸಾಹೇಬರು ಅವರು ಹೋದ ಬಾರಿ ಮೀಟಿಂಗಲ್ಲಿ ಹೇಳಿದ್ರು, ಇವಾಗ ಇಲ್ಲಿ ಮದ್ದೂರಿಗೆ ಒಂದು ಸೇತುವೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿಗೆ ಯಾವ ಕಡೆಗೆ ಅಂತ ಗೊತ್ತಿಲ್ಲ. ದಯಮಾಡಿ ನಮ್ಮ ಈ ಭಾಗ ಇಲ್ಲಿಗೆ ಒಂದು ಸೇತುವೆ ಮಾಡಿಕೊಡ್ಬೇಕು. ತುಂಬ ಅನುಕೂಲ ಆಗುತ್ತೆ. ಇಲ್ಲಿ ಬೇರೆ ಜಮೀನುಗಳಿಗೆ ಹೋಗೋರ್ಗೂ ಅನುಕೂಲ ಆಗುತ್ತೆ. ಇಲ್ಲಿ ಊತಾಕೋದಕ್ಕೆ ರುದ್ರಭೂಮಿಗೂ ಅನುಕೂಲ ಆಗುತ್ತೆ. ತುಂಬ ಸಮಸ್ಯೆ ಇದೆ. ನೀರು ಬಂದಂಥ ಸಮಯದಲ್ಲಂತೂ ತುಂಬ ಸಮಸ್ಯೆ ಇದೆ ಇಲ್ಲಿ.